ನಮಸ್ಕಾರ ಸ್ನೇಹಿತರೆ, Suddiyaanaಕ್ಕೆ ಸ್ವಾಗತ. ನಾನು ಶಾಂತ. ನಿಮ್ಮ ನೆಚ್ಚಿನ Suddiyaana ಚಾನಲ್ಗೆ ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮಗೆ ಧನ್ಯವಾದಗಳು. ನಿಮ್ಮ ಬೆಂಬಲ ಹೀಗೆ ಮುಂದುವರಿಯಲಿ. ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಓನಲ್ಲ, ಫೇಸ್ಬುಕ್ನಲ್ಲೂ ನೀನಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸ್ ತುಂಬ ಮಲ್ಲಿಗೆ ಸಂಪಿಗೆಯದ್ದೇ ಘಮ. ಯಾವ ಸೋಷಿಯಲ್ ಮೀಡಿಯಾಗೆ ಹೋದ್ರೂ ಈಗ ಕರಿಮಣಿ ಮಾಲೀಕನೇ ಕುಣಿತಾ ಇದ್ದಾನೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ಕಟ್ಟೆ ಮೇಲೆ ಕೂರುವ ವೃದ್ಧರವರೆಗೂ ಎಲ್ಲರೂ ಇದೇ ಹಾಡಿಗೆ ಮೈ ಬಳಕಿಸ್ತಾ ಇದ್ದಾರೆ. ಅಷ್ಟೇ ಯಾಕೆ, ಸೆಲೆಬ್ರಿಟಿಗಳು ಕೂಡ ಉಪ್ಪಿ ಹಾಡಿಗೆ ಫಿದಾ ಆಗಿದ್ದಾರೆ. ಸೀರಿಯಲ್ಲು, ಸಿನಿಮಾ, ರಿಯಾಲಿಟಿ ಶೋ ಸ್ಟಾರ್ಗಳ ಕರಿಮಣಿ ಮಾಲೀಕ ಕ್ರೇಜ್ ಹೇಗಿದೆ ಅನ್ನೋ ಬಗ್ಗೆ ಹೇಳ್ತೇನೆ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ.
ಕರಿಮಣಿ ಮಾಲೀಕ ನೀನಲ್ಲ.
ಲಕ್ಷ ಗಂಟ್ಲೆ ಖರ್ಚು ಮಾಡ್ಕಾರ ಕರಿಮಣಿ ಹಾಕಿದನ್ ಕೊಳ್ಳಾಗ ಕರಿಮಣಿ ಮಾಲೀಕ ನೀನಲ್ಲಂತ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ನಟಿ ಪ್ರೇಮ ಅಭಿನಯದ ಉಪೇಂದ್ರ ಚಿತ್ರದ ಹಾಡು ಇದು. ಇಪ್ಪತ್ತೈದು ವರ್ಷಗಳ ಹಿಂದಿನ ಹಾಡು ಕಳೆದೊಂದು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸುನಾಮಿಯನ್ನೇ ಎಬ್ಬಿಸಿದೆ. ಸೆಲೆಬ್ರಿಟಿಗಳು ಕೂಡ ಇದೇ ಹಾಡಿಗೆ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ. ಯಾವೆಲ್ಲ ಸ್ಟಾರ್ಸ್ ಕರಿಮಣಿ ಮಾಲೀಕನನ್ನ ಮೆಚ್ಚಿಕೊಂಡಿದ್ದಾರೆ ಅನ್ನೋ ಬಗ್ಗೆ ಹೇಳ್ತಾ ಹೋಗ್ತೇನೆ. ಕನ್ನಡತಿ ಅಮೃತಧಾರೆ ಸೀರಿಯಲ್ ಖ್ಯಾತಿಯ ಸಾರಾ ಅಣ್ಣಯ್ಯ ಮಲ್ಲಿಗೆ ಸಂಪಿಗೆ ಅಂತ ಪೋಸ್ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ನಲ್ಲಿ ತಮ್ಮ ಸೀರಿಯಲ್ ಪಾರ್ಟ್ನರ್ ಜೀವ ಜೊತೆ ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನಿರೂಪಕ ನಿರಂಜನ್ ದೇಶಪಾಂಡೆ ಹಾಗೂ ಪತ್ನಿ ಯಶಸ್ವಿನಿ ಕೂಡ ಓ ನಲ್ಲ ನೀನಲ್ಲ ಅಂತ ಡಿಫ್ರೆಂಟ್ ಆಗಿ ಮೈ ಬಳಕಿಸಿದ್ದಾರೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಸೀತಾರಾಮ ಸೀರಿಯಲ್ ಕಲಾವಿದರು ಶೂಟಿಂಗ್ ಬ್ರೇಕ್ ಟೈಮಲ್ಲಿ ಇದೇ ಸಾಂಗ್ಗೆ ರೀಲ್ಸ್ ಮಾಡಿದ್ದಾರೆ. ಕುಣಿದು ಕುಪ್ಪಳಿಸುತ್ತಾ ಮೈಂಡ್ ರಿಲೀಫ್ ಮಾಡಿಕೊಂಡಿದ್ದಾರೆ.
ಓನಲ್ಲ.
ಸೀತಾರಾಮ ಧಾರಾವಾಹಿಯಲ್ಲೇ ಪ್ರಿಯ ಪಾತ್ರ ಮಾಡ್ತಾ ಇರುವ ಮೇಘನಾ ಕೂಡ ಕರಿಮಣಿ ಮಾಲೀಕ ನೀನಲ್ಲ ಅಂತ ಡ್ಯಾನ್ಸ್ ಮಾಡಿದ್ದಾರೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಸ್ಪರ್ಧಿಗಳಾದ ವಿನೋದ್ ಗೊಬ್ರಗಲ ಹಾಗೂ ಖುಷಿ ಕೂಡ ಡಿಫ್ರೆಂಟ್ ಆಗಿ ರೀಲ್ಸ್ ಮಾಡಿದ್ದಾರೆ.
ಕರಿಮಣಿ ಮಾಲೀಕ ನೀನಲ್ಲ.
ಲಕ್ಷ ಗಂಟ್ಲೆ ಖರ್ಚು ಮಾಡ್ಕಾರ ಕರಿಮಣಿ ಹಾಕಿದನ್ ಕೊಳ್ಳಾಗ ಕರಿಮಣಿ ಮಾಲೀಕ ನೀನಲ್ಲಂತ.
ಮ್ಯೂಸಿಕ್ ಕಂಪೋಸರ್ arjunjanya ಹಾಗೂ ಆಂಕರ್ ಅನುಶ್ರೀ ಮನದೊಳಗೆ ಖಾಲಿ ಖಾಲಿ ಅಂತ ತಮ್ಮ ಸಿಗ್ನೇಚರ್ ಸ್ಟೆಪ್ಸ್ ಹಾಕಿದ್ದಾರೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನಟ ನಿರೂಪಕ ಮಾಸ್ಟರ್ ಆನಂದ್ ಹಾಗೂ ಪತ್ನಿ ಯಶಸ್ವಿನಿ ಓನಲ್ಲ ನೀನಲ್ಲ ಅಂತ ತಮ್ಮ ಹಾಡಿಗೆ ಕಾಮಿಡಿ ಟಚ್ ಕೊಟ್ಟಿದ್ದಾರೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ,
ಈ ಸರ ಕಳೆದೋದ್ರೆ ಇನ್ನೊಂದು ಕೊಡ್ಸಲ್ಲ,
ಕರಿಮಣಿ ಮಾಲೀಕ ನೀನಲ್ಲ.
ಈಗ ದಾರಿಗೆ ಬಂದ್ಯಲ್ಲ.
ಸ್ಯಾಂಡಲ್ವುಡ್ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಸೀರೆಯುಟ್ಟು ಚಂದದ ನಗೆ ಬೀರಿದ್ದಾರೆ. ಅವರ ವಯ್ಯಾರದ ಜೊತೆ ಕರಿಮಣಿ ಮಾಲೀಕ ನೀನಲ್ಲ ಸಾಂಗ್ ವೈರಲ್ ಆಗಿದೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇನ್ನು ದೊಡ್ಡಮನೆ ಕುಡಿ ವಿನಯ್ ರಾಜ್ಕುಮಾರ್ ಕೂಡ ಓನಲ್ಲ ನೀನಲ್ಲ ಅಂತ ಉಪ್ಪಿ ಸಾಂಗ್ಗೆ ಲಿಪ್ ಸಿಂಕ್ ಮಾಡಿದ್ದಾರೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇನ್ನು ಈ ಸಾಂಗ್ ಇಷ್ಟೆಲ್ಲ ವೈರಲ್ ಆಗ್ತಿರಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಾಡಿನ ಒರಿಜಿನಲ್ ಸಿಂಗರ್ ಯಾರು ಅನ್ನೋ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. ಉಪೇಂದ್ರ ಸಿನಿಮಾದ ಏನಿಲ್ಲ ಏನಿಲ್ಲ ಹಾಡನ್ನ ಹಾಡಿದ್ದು ಗಾಯಕಿ ಪ್ರತಿಮಾ ರಾವ್. ಆದ್ರೆ ಪ್ರತಿಮಾ ರಾವ್ ಅವರು ಈಗ ಭಾರತದಲ್ಲಿ ಇಲ್ಲ. ಅಲ್ಲದೆ ತಮ್ಮ ಹೆಸರನ್ನ ಕೂಡ ಬದಲಿಸಿಕೊಂಡಿದ್ದಾರೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ವಾಸವಾಗಿರುವ ಅವರು ತಮ್ಮ ಹೆಸರನ್ನ ರಾಧಿಕಾ ರಾವ್ ಎಂದು ಬದಲಾಯಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ನಲ್ಲಿ ಆಕ್ಟಿವ್ ಆಗಿರೋ ಪ್ರತಿಮಾ ರಾವ್ ತಾವೇ ಹಾಡಿರೋ ಏನಿಲ್ಲ ಹಾಡನ್ನ ಮತ್ತೆ ಹಾಡಿದ್ದಾರೆ.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ.
ತಮ್ಮದೇ ಸ್ಟೈಲ್ನಲ್ಲಿ ಇದಕ್ಕೆ ಹೊಸ ಟಚ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕರಿಮಣಿ ಮಾಲೀಕನ ಕ್ರೇಜ್ ಕಮ್ಮಿ ಆಗ್ತಿಲ್ಲ. ಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಎಲ್ಲರೂ ಸ್ಟೆಪ್ಸ್ ಹಾಕ್ತಿದ್ದಾರೆ. ತಿಂಗಳಿಂದಲೂ ಟ್ರೆಂಡಿಂಗ್ನಲ್ಲಿರೋ ಈ ಸಾಂಗ್ ಬಗ್ಗೆ ನಿಮಗೆ ಏನನ್ನಿಸುತ್ತೆ? ನೀವು ಕೂಡ ಎಂಜಾಯ್ ಮಾಡ್ತಿದ್ದೀರಾ ಅಥವಾ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.